ಸಬ್ಕು ಅಸ್ಸಲಾಮ್ ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೀಲಾದು ನಬಿ ಅಂಗವಾಗಿ ಸತತವಾಗಿ ನಾಲ್ಕನೇ ವರ್ಷ ಸಾಮೂಹಿಕ ವಿವಾಹಗಳು, ಅಂದರೆ ನಾವು ಜಾತಿ ಭೇದ ಭಾವ ಇಲ್ದಿರ ಹಿಂದೂ ಮುಸ್ಲಿಂ ಎಲ್ರಿಗೂ ಸಹ ಒಂದೇ ವೇದಿಕೆ ಮೇಲೆ ಕರೆದಿ ಏನು ಅವ್ರಿಗೆ ಮನೆಗೆ ಬೇಕಾಗಿರುವ ಸಾಮಗ್ರಿಗಳು, ಏನು ಬೆಡ್ ಆಗಿರ್ಬೋದು, ಮಂಚ, ಬೀರುವ ಮತ್ತು ಇದೊಂದು ಸಾಮಗ್ರಿ, ಮತ್ತು ರ್ಯಾಡೋ ವಾಚು, ಹುಡುಗಿಗೊಂದು ವಾಚು, ಹುಡುಗನ ವಾಚು, ಮತ್ತು ಕಿವಿ ವಾಳೆ ಮತ್ತು ಉಂಗುರ, ಚೈನು ಎಲ್ಲ ನಮ್ಮ ಕೈದಲ್ಲಿ ಆದಷ್ಟು ಸಹಾಯ ಮಾಡ್ತಾಯಿದ್ದೀವಿ. ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಇದರಲ್ಲಿ ಯಾರೂ ಜಾತಿ ಜಾತಿ ಭೇದ ಭಾವ ನೋಡ್ತಾ ಇಲ್ಲ. ಎಲ್ರಿಗೂ ಸಹ ನಾವು ಪ್ರತಿ ವರ್ಷ ಮೀಲಾದುನ್ ನಬಿ ಆದಮೇಲೆ ಮೊದಲನೇ ವಾರ ಭಾನುವಾರ ಯಾವತ್ತು ಬರುತ್ತೋ ಆವತ್ತು ಸತತವಾಗಿ ನಾಲ್ಕನೇ ವರ್ಷದ ಮಾಡಿರೋದು. ಈ ವರ್ಷ ಐದು ಐದು ವರ್ಷ ಐದು ಮದುವೆ ಮಾಡ್ತಾಯಿದ್ದೀವಿ. ಇದಕ್ಕೆ ಸರಿ ಹದಿನೆಂಟು ವರ್ಷ ಹದಿನೆಂಟು ಮದುವೆಗಳಾಯಿತು. ನಾಲ್ಕು ವರ್ಷದಲ್ಲಿ ಹದಿನೆಂಟು ಮದುವೆಗಳು ಮಾಡಿದ್ದೀವಿ. ಎಲ್ರಿಗೂ ಮತ್ತು ಈ ಒಂದು ನಮ್ಮ ಸಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಲ್ ತಾಲೂಕು ಮುಳಬಾಗಲ್ ನಗರಸಭೆ ಸದಸ್ಯರಾದ ನಮ್ಮ ಅಕ್ಮಲ್ಲಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಊರಿನ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಏನು ಭೇದ ಭಾವ ಇಲ್ಲದೆ ನಾವು ಮದುವೆಗಳು ಮಾಡ್ತಾಯಿದ್ದೀವಿ. ಎಲ್ಲರೂ ಸಹ ಯಾರನ್ನ ಬಡವರಿದ್ದರೆ ಮುಂದಿನ ವರ್ಷ ಕೂಡ ನಮಗೆ ತಿಳಿಸ್ಬೋದು. ನಾವು ನಮ್ಮ ಕೈಲಾದ ಆದಷ್ಟು ಮತ್ತು ಮಾಡ್ತಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದೇ ಎಲ್ಲ ರೀತಿಯ ಕೊಡ್ತಾ ಇದ್ದೀರಾ ಅವ್ರಿಗೆ ಜೀವನಕ್ಕೆ ಏನೇನು ಬೇಕು ಎಲ್ಲ ರೀತಿಯ, ಅದ್ರ ಬಗ್ಗೆ ತಾವೇನು ಹೇಳಕ್ ಬೇಕು?
ಹ್ಞೂ ಹ್ಞೂ ಸರ್, ನಾವು ನಂಗಲಿ ನೌಜವಾನ್ ಕಮಿಟಿ ಅಂತ ನಾವೆಲ್ಲ ಯುವಕರು ಸೇರಿ ಒಂದೇನೋ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ನಿರ್ಧಾರ ನಾಲ್ಕು ವರ್ಷ ಮುಂಚೆನೇ ನಾವು ನಿರ್ಧಾರ ಮಾಡಿ, ಏನು ಪ್ರತಿ ವಾರ ಗುರುವಾರ ಗುರುವಾರ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನಾವು ಇದ್ದೀವಿ. ಎಲ್ಲರೂ ಒಂದು ನೂರು ಐವತ್ತು ಕೊಡೋರು ಇದ್ದಾರೆ, ನೂರು ಕೊಡೋರು ಇದ್ದಾರೆ, ಸಾವಿರ ರೂಪಾಯಿ ಕೊಡೋರು ಇದ್ದಾರೆ. ಎಲ್ಲರೂ ಒಂದು ಕಡೆ ಒಗ್ಗೂಡಿಸಿ ಆ ದುಡ್ಡನ್ನು ವರ್ಷಕ್ಕೊಂದ್ಸರಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ಅದು ನಮ್ಮ ಪ್ಯಾರ ಮೊಹಮ್ಮದ್ ರಸೂಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನ ಅಂಗವಾಗಿ ಮಾಡ್ಬೇಕು ಅಂದ್ಕೊಂಡಿದ್ವಿ. ಆವತ್ತು ಏನಕ್ಕಂದರೆ ನಮ್ಮ ಹಬ್ಬ ಇರ್ತದೆ, ಮುಲ್ಬಾಗಲಲ್ಲಿ ಮೆರವಣಿಗೆ ಇರುತ್ತೆ, ಇಲ್ಲೂ ಸಹ ಬಯಾನ್ ಇರುತ್ತೆ. ತದನಂತರ ನಾನು ಎರಡನೇ ದಿನ ಮಾಡ್ಬೇಕಂತ ನಿರ್ಧಾರ ಮಾಡಿ ಎಲ್ಲರೂ ಸೇರಿ ಎರಡನೇ ಭಾನುವಾರ ಯಾವ್ದು ಬರುತ್ತೆ ಆ ಭಾನುವಾರ ನಾವು ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ಸಹ ಎಲ್ಲರೂ ಸಹಕಾರ ಇರಬೇಕು, ನಾವು ಮುಂದಿನ ದಿನಗಳಲ್ಲಿ ಕೂಡ ಮಾಡ್ತೀವಿ ಅಂತ ಇಷ್ಟ.
ಅದೇ ರೀತಿ ಒಂದೇ ಜಾತಿಗೆ ಮಾಡ್ತಾ ಇಲ್ಲ, ಎಲ್ಲ ಜಾತಿಗೆ ಕರ್ಕೊಂಡು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದ್ರ ಉದ್ದೇಶ ಏನು ಸರ್ ನಿಮ್ಮದು?
ಸರ್, ಹೇಳಬೇಕಾದ್ರೆ ನಮ್ಮ ಕಮ್ಯುನಿಟಿಗೆ ನೋಡಿ ಇಲ್ಲಿ ಖುರಾನ್ ಇದೆ, ಖುರಾನ್ ಕೊಡ್ತೀವಿ. ಆಮೇಲೆ ಅವ್ರಿಗೆ ಏನೇನು ಬೇಕೋ ವಸ್ತುಗಳು ಕೊಡ್ತೀವಿ. ಇಲ್ಲಿ ಮತ್ತೆ ಅವರು ಸಂಪ್ರದಾಯ ಪ್ರಕಾರ ಭಗವದ್ಗೀತೆ ಕೊಡ್ತಾ ಇದ್ದೀವಿ. ಮತ್ತೆ ಇವತ್ತು ಮುಹೂರ್ತ ಇದ್ದಿದ್ದು, ಹಿಂದೂ ಕಮ್ಯುನಿಟಿಯಲ್ಲಿ ಇವತ್ತು ಮಾಡ್ಕೊಳಲ್ಲ. ಏನಕ್ಕಂದ್ರೆ ಚಂದ್ರಗ್ರಹಣ. ನಾವೇ ಅವ್ರಿಗೆ ಕರೆ ಮಾಡಿ ಅವ್ರು ಇಲ್ಲೇ ವೇದಿಕೆ ಮೇಲೆ ಮಾಡೋಕ್ಕೆ ಸಿದ್ಧವಾಗಿದ್ದರು. ನಾವು ಬೇಡ, ಚಂದ್ರಗ್ರಹಣ ಇದೆ, ನೀವು ಎರಡು ದಿನ ಮುಂಚೆ ಮಾಡ್ಕೊಳ್ಳಿ ಅಂತ ಗುಟ್ಟಳ್ಳಿ ದೇವಸ್ಥಾನ ಮದುವೆ ಆಯಿತು. ಇಲ್ಲಿ ಕರೆದು ಇವತ್ತು ಅವ್ರಿಗೇನು ನಾವು ಕೊಡ್ತಾ ಇದೀವಿ, ಪ್ರತಿ ವರ್ಷ ಅದು ಕೊಡ್ತಾ ಇದೀವಿ. ನಾವು ಬೇಕಾದ್ರೆ ಇಲ್ಲಿ ಕರ್ಬಿಟ್ಟು ಮಾಡ್ತಾ ಇದೀವಿ. ಅಬ್ಬಿ ನಾವು ನಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಮಾಡ್ತಾ ಇದೀವಿ.
ಎಲ್ಲ ಜಾತಿ ವರ್ಗದವ್ರಿಗೆ ಸೇರಿಸಿ ಮಾಡ್ತಾ ಇದ್ದೀರಾ?
ಎಲ್ರಿಗೂ ಮಾಡ್ತಾ ಇದೀವಿ. ನಮ್ಮ ನಮ್ಮದ್ರಲ್ಲಿ ಕೂಡ ಎಂಬತ್ಮೂರು ಜಾತಿ ಇದೆ. ಇಲ್ಲಿ ಇರೋದು ನಮ್ಮ ಜಿಲ್ಲೆಯಲ್ಲಿ ಹತ್ತು ಹನ್ನೆರಡು ಜಾತಿನೇ ಗುರುಸ್ಕೊಂಡಿರೋದು. ನಮ್ಮ ಜಾತಿಯಲ್ಲಿ ಶೇಖು, ಸೈಯದು, ಬೇಕ್ಸ್ ಅಂತ ಇಲ್ಲಿ ಮೂರು ಜನಕ್ಕೆ ಮಾಡ್ತಾ ಇದೀವಿ. ಅದರಲ್ಲಿ ಕೂಡ ಎಸ್ ಸಿ, ಎಸ್ ಟಿ, ಬಲ್ಜಿಗಾಸ್ ಅಂತ ಮೂರು ಕ್ಯಾಶ್ಗೆ ಮಾಡ್ತಾ ಇದೀವಿ ಇವರು ಈ ಸರಿ. ಏನಕ್ಕಂದರೆ ಎಲ್ಲ ಹನ್ನೊಂದು ಬಂದಿತ್ತು ನಮಗೆ. ಎಲ್ರಿಗೂ ಒಂದೊಂದು ಅವಕಾಶ ಕೊಡಬೇಕು, ಎಲ್ರಿಗೂ ಎಲ್ಲ ಒಂದೇ ವರ್ಗದವ್ರಿಗೆ ಮಾಡಬಾರ್ದು, ಎಲ್ರಿಗೂ ಒಂದೊಂದು ಮಾಡ್ತಾ ಇದ್ವಿ. ಮುಂದಿನ ವರ್ಷಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಂತ ನಮ್ಮ ಅಭಿಪ್ರಾಯ ಇದೆ.
ಅಲ್ಲ, ಇದರಿಂದ ಜನಕ್ಕೆ ಏನು ಬಯಸ್ತೀರಾ ನೀವು?
ನಾವೇನಾದ್ರೂ ಸೌಹಾರ್ದತೆ, ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಒಗ್ಗಟ್ಟಾಟಿಗೆ ಒಡ್ಡ ಒಗ್ಗಟ್ಟಾಗಿರ್ಬೇಕು ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಇದರಿಂದ ಇದು ಮಾಡಿದ್ರೆ ನಮಗೇನು ಬರೋದೇನಿಲ್ಲ. ಇವಾಗ ಒಂದೇ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ. ಇಲ್ಲಿ ನಾವು ಏನು ಗಡಿ ಭಾಗದಲ್ಲಿ ಮಾಡ್ತಾ ಇದ್ದೀವಿ, ಇಲ್ಲಿಂದ ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ದೇಶದಲ್ಲೆಲ್ಲ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಎಲ್ರಿಗೂ ಗೊತ್ತಾಗಬೇಕು ಅಂತ ನಾವು ಮಾಡ್ತಾ ಕೆಲಸ ಇದ್ದೀವಿ.
ವಸ್ತುಗಳು ಕೊಟ್ಟಿದ್ದೀರಾ, ಎಲ್ಲರಿಗೂ ಸಮಾನವಾಗಿ ಎಲ್ಲರಿಗೂ ಕೊಟ್ಟಿದ್ದೀರಾ?
ಎಲ್ರಿಗೂ ಒಂದೇ ಸಮಾನವಾಗಿ ವಸ್ತು ಕೊಡ್ತಾ ಇದ್ದೀವಿ. ಇದರಲ್ಲಿ ನೋಡಿ, ಸ್ವಲ್ಪ ಜನ ದಾನಿಗಳು ಗೊತ್ತಿಲ್ದಿರೋ ಯಾರು ಬಟ್ಟೆ ತಂದು ಇಟ್ಟಿದ್ದಾರೆ, ಸ್ವಲ್ಪ ಜನ ಚಪ್ಪಲಿ ತಂದು ಇಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ಹಲವಾರು ಜನ ಇದ್ದಾರೆ, ಹೇಳೋದೇ ಇಲ್ಲ, ತಂದು ಇಡೋರು ಇದ್ದಾರೆ, ಆ ಥರ ಇದ್ದಾರೆ. ಅವ್ರಿಗೂ ಸಹ ಭಗವಂತ ಐಶ್ವರ್ಯ ಕೊಳ್ಳಿ, ಇನ್ನು ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಉದ್ಯೋಗ ಎಲ್ಲ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಜಾಸ್ತಿ ಜನ ದುಡ್ಡಿರೋರು ಇರ್ತಾರೆ, ಅವ್ರಿಗೆಲ್ಲ ಇಂಥ ಇದು ಬರಲ್ಲ.
ಹ್ಞೂ
ನಿಮಗೆ ಯಾಕೆ ಬಂತು ಸರ್ ಇದು?
ಸರ್, ನಮ್ಮ ಊರಲ್ಲಿ ನಾವು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಹಿಂದೂ ಮುಸ್ಲಿಮ್ಸ್ ಅಂತ ಏನಿಲ್ಲ, ಎಲ್ಲರೂ ಸಹ ಒಂದು ಒಗ್ಗಟ್ಟಾಗಿ ಕೂತ್ಕೊಂಡ್ಮೇಲೆ ಒಂದು ನಿರ್ಧಾರ ತಗೊಂಡು ನಾಲ್ಕು ವರ್ಷ ಮುಂಚೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ನಾವು ಮಾಡಿದ್ರೆ ಎಲ್ರಿಗೂ ಗೊತ್ತಾಗಬೇಕು, ನಮ್ಮ ಊರಿಗೆ ಅಲ್ಲ, ನಮ್ಮ ಜಿಲ್ಲೆಗೆ ಅಲ್ಲ, ನಮ್ಮ ತಾಲೂಕಿಗೆ ಅಲ್ಲ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಗೊತ್ತಾಗಬೇಕು. ಒಂದೇ ವೇದಿಕೆ ಮೇಲೆ ಎಲ್ರಿಗೂ ಕರೆಸಿ ನಾವು ಇವಾಗ ನಮ್ಮ ಸ್ವಾಮೀಜಿಗಳು ಸ ರಾಜಸ್ವಾಮಿ ಬರ್ತಾರೆ, ಮಂತ್ರ ಹಾಕ್ತಾರೆ, ನಮ್ಮ ಹಜರತ್ ಅವರು ಬರ್ತಾರೆ, ಅವರು ದುವಾ ಮಾಡ್ತಾರೆ. ಎಲ್ಲರೂ ಒಂದು ಬೇರೆ ವೇದಿಕೆ ಮೇಲೆ ಕರೆಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ.